ಚಾಮರಾಜನಗರದಲ್ಲಿ ಸರ್ಕಾರಿ ಭೂಮಿ ಒತ್ತುವರಿ ತೆರವು ಕಾರ್ಯ ನಡೆದಿದೆ. ಬೆಳ್ಳಂಬೆಳಗ್ಗೆ ಜೆಸಿಬಿಗಳು ಘರ್ಜಿಸಿದ್ವು. ಒತ್ತುವರಿ ಭೂಮಿ ತೆರವು ಕಾರ್ಯ ನಡೆಯಿತು. ಹನೂರು ಮುಖ್ಯ ರಸ್ತೆಯ ಕೋಟ್ಯಾಂತರ ಬೆಲೆಯ ಮೂರು ಎಕರೆ ಜಾಗ ಜಾಗದಲ್ಲಿ ಒತ್ತುವರಿ ಮಾಡಲಾಗಿತ್ತು. ಸರ್ಕಾರಿ ಭೂಮಿ ಒತ್ತುವರಿ ತೆರವು ಕಾರ್ಯ ನಡೆಯಿತು. ಇನ್ನು ಅಕ್ರಮವಾಗಿ ನಿರ್ಮಿಸಿದ್ದ ಶೆಡ್, ವಾಸದ ಮನೆಗಳ ತೆರವು ಕಾರ್ಯ ನಡೆದಿರುವಂಥದ್ದು. ಹನೂರು ಪ್ರಜಾಸೌಧದ ಬಳಿಯೇ ಈ ಅಕ್ರಮವಾಗಿ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಲಾಗಿತ್ತು. ಮಂಗಳ ಗ್ರಾಮದ ವಿಶ್ವೇಶ್ವರ ಪ್ರಸಾದ್ ಎಂಬುವರಿಂದ ಈ ಒತ್ತುವರಿ ಆಗಿತ್ತು. ಡಿಸಿ ಶಿಲ್ಪಾನಾಗ್ ಸೂಚನೆಯಂತೆ ಅಧಿಕಾರಿಗಳಿಂದ ಒತ್ತುವರಿ ತೆರವು ಕಾರ್ಯ ನಡೆದಿರುವಂಥದ್ದು. ಚಾಮರಾಜನಗರ ಜಿಲ್ಲೆಯ ಹನೂರು ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಹನೂರು ಮುಖ್ಯ ರಸ್ತೆಯಲ್ಲಿ ಕೋಟ್ಯಾಂತರ ಬೆಲೆಯ ಮೂರು ಎಕರೆ ಸರ್ಕಾರಿ ಭೂಮಿಯನ್ನು ರಕ್ಷಣೆ ಮಾಡಲಾಗಿದೆ. ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಮೇಕೆ ಶೆಡ್, ವಾಸದ ಮನೆ ನಿರ್ಮಾಣ ಮಾಡಲಾಗಿತ್ತು. ಈಗ ಈ ಏನೇನೆಲ್ಲ ಇವರು ಅಕ್ರಮವಾಗಿ ನಿರ್ಮಾಣ ಮಾಡಿದ್ರು ಇವೆಲ್ಲವನ್ನ ಕೂಡ ತೆರವುಗೊಳಿಸಲಾಗಿದೆ. ಹನೂರು ಪಟ್ಟಣದ ಪ್ರಜಾಸೌಧ ನಿರ್ಮಾಣ ಸ್ಥಳದ ಸಮೀಪ ಒತ್ತುವರಿಯಾಗಿದ್ದಂತಹ ಭೂಮಿ ಇದು. ಮಂಗಳ ಗ್ರಾಮದ ವಿಶ್ವೇಶ್ವರ ಪ್ರಸಾದ್ ಎಂಬುವರಿಂದ ಅಕ್ರಮ ಒತ್ತುವರಿಯಾಗಿತ್ತು. ಇನ್ನು ಡಿಸಿ ಶಿಲ್ಪಾನಾಗ್ ಸೂಚನೆ ಮೇರೆಗೆ ಹನೂರು ತಾಲೂಕು ಅಧಿಕಾರಿಗಳಿಂದ ಒತ್ತುವರಿ ತೆರವು ಕಾರ್ಯ ನಡೀತಾ ಇರುವಂಥದ್ದು. ಬೆಳ್ಳಂಬೆಳಗ್ಗೆನೆ ಈ ಒಂದು ತೆರವು ಕಾರ್ಯ ಶುರುವಾಗಿತ್ತು. ಬೆಳ್ಳಂಬೆಳಗ್ಗೆನೆ ಜೆಸಿಬಿಗಳು ಘರ್ಜಿಸಿದ್ವು. ಒತ್ತುವರಿ ಭೂಮಿ ತೆರವು ಕಾರ್ಯ ನಡೀತು. ಇನ್ನು ಚಾಮರಾಜನಗರದಲ್ಲಿ ಸರ್ಕಾರಿ ಭೂಮಿ ಒತ್ತುವರಿ ತೆರವು ಕಾರ್ಯ ನಡೀತಾ ಇರುವಂಥದ್ದು ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ಹನೂರು ಮುಖ್ಯ ರಸ್ತೆಯ ಕೋಟ್ಯಾಂತರ ಬೆಲೆಯ ಮೂರು ಎಕರೆ ಜಾಗ ಇದು. ಅಕ್ರಮವಾಗಿ ಇಲ್ಲಿ ಶೆಡ್ ಅನ್ನ ನಿರ್ಮಿಸಲಾಗಿತ್ತು, ಮೇಕೆ ಶೆಡ್ ಅನ್ನು ನಿರ್ಮಿಸಲಾಗಿತ್ತು. ಜೊತೆಗೆ ವಾಸದ ಮನೆಗಳು ಕೂಡ ಇದ್ವು. ಎಲ್ಲವನ್ನ ಕೂಡ ತೆರವುಗೊಳಿಸಲಾಗಿದೆ. ಹನೂರು ಪ್ರಜಾಸೌಧದ ಬಳಿಯೇ ಅಕ್ರಮ ಅಕ್ರಮವಾಗಿ ಜಾಗವನ್ನು ಒತ್ತುವರಿ ಮಾಡಲಾಗಿತ್ತು. ಇನ್ನು ಅಕ್ರಮವಾಗಿ ನಿರ್ಮಿಸಿದ್ದ ಶೆಡ್ ಹಾಗೂ ವಾಸದ ಮನೆಗಳ ತೆರವು ಕಾರ್ಯ ನಡೆದಿದೆ.